ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ಕುಸಿದ ಮನೆ, ಪ್ರಾಣಾಪಾಯದಿಂದ ಪಾರಾದ ಕುಟುಂಬ. ನಾಲತ್ವಾಡ್: ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಗೆ ಮನೆಯೊಂದು ಏಕಾಏಕಿ ಕುಸಿದು ಪರಿಣಾಮ ನಿದ್ರೆಗೆ ಜಾರಿದ್ದ ಕುಟುಂಬವೊಂದು ಅದೃಷ್ಟವಶ ಪ್ರಾಣಾಪಾಯದಿಂದ ಪಾರಾದ ಘಟನೆ ನಾಲತ್ವಾಡ್ ಸಮೀಪದ ಸುಲ್ತಾನ್ಪುರ ಗ್ರಾಮದಲ್ಲಿ ಸೋಮವಾರ ನಸುಕಿನಲ್ಲಿ ಜಾವ ನಡೆದಿದೆ. ಮಹಾದೇವಪ್ಪ ಬಸನಗೌಡ ಅರಮನಿ ಎಂಬುವರಿಗೆ ಸೇರಿದ ಮನೆ ಕುಸಿದಿದ್ದು, ಮಲಗಿದ್ದ ಪತ್ನಿ ನೀಲಮ್ಮ ಹಾಗೂ ಪುತ್ರಿ ಮುತ್ತಮ್ಮ ಎಂಬುವರು ಕುಸಿದ ಮಣ್ಣಿನಡಿ ಸಂಪೂರ್ಣ ಸಿಲುಕಿಕೊಂಡು ಸರಣಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಾನವೀಯತೆ ಮೆರೆದ ಪಕ್ಕದವರು ನಸುಕಿನ ಜಾವ ಕುಸಿದ ಭಾರೀ ಶಬ್ದ ಗಮನಿಸಿ ನೆರೆಹೊರೆಯವರಾದ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಗುರುನಾಥ್ ಬಡಿಗೇರ್, ವೀರೇಶ್ ಬಡಿಗೇರ್, ಪರಮಣ್ಣ ಬಿಜ್ಜೂರ್, ಯಮನಪ್ಪ ಅಂಬಿಗೇರ್, ಯಮನಪ್ಪ ಗೌರೋಜಿ, ಬಸಪ್ಪ ಚಲ್ವಾದಿ, ಶಿವರಾಜ್ ಭೋಸಲೆ, ಲಕ್ಷ್ಮಣ್ ರಬ್ಲರ್ ಹಾಗೂ ಇನ್ನುಳಿದವರು ಸ್ಥಳಕ್ಕೆ ಧಾವಿಸಿ ಮಣ್ಣಿನಡಿ ಸಿಲುಕಿಕೊಂಡಿದ್ದ ತಾಯಿ ಮಗಳನ್ನು ರಕ್ಷಿಸಿ ನಾಲತ್ವಾಡ್ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಸಾಗಣೆ ಮಾಡುವ ಮೂಲಕ ಪ್ರಾಣ ಉಳಿಸಿ ಮಾನವೀಯತೆ ಮೆರೆದಿದ್ದಾರೆ. ಅಧಿಕಾರಿಗಳ ಭೇಟಿ. ಘಟನೆಗೊಳಗಾದ ಕುಟುಂಬದ ವಿಷಯ ತಿಳಿದ ಪಟ್ಟಣ ಪಂಚಾಯತಿ ಸದಸ್ಯರಾದ ಪೃಥ್ವಿರಾಜ್ ನಾಡಗೌಡ್, ತಾಲೂಕ್ ಪಂಚಾಯತಿ ಇಒ ವೆಂಕಟೇಶ್ ವಂದಾಲ್, ಪಿಡಿಒ ಕೆಎಚ್ ಕುಂಬಾರ್, ಕಾರ್ಯದರ್ಶಿ ಬಾಳಪ್ಪ ವಾಲಿಕರ್, ಕಂದಾಯ ನಿರೀಕ್ಷಕರಾದ ವಿವಿ ಅಂಬಿಗೇರ್, ಗ್ರಾಮ ಲೆಕ್ಕಿಗರಾದ ನದಾಫ್, ಮುತ್ತಣ್ಣ ತಳವಾರ್, ಈರಣ್ಣ ನಾಡಗೌಡ್, ಲಕ್ಷ್ಮಣ ರಬ್ಲರ್, ಶಿವಪ್ಪ ಚಲ್ವಾದಿ, ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಚಿಕಿತ್ಸೆ ನೀಡುತ್ತಿರುವ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಂಗನಾಥ್ ವೈದ್ಯ ಅವರೊಂದಿಗೆ ಭೇಟಿ ನೀಡಿ ಸಂತ್ರಸ್ತರ ಆರೋಗ್ಯವನ್ನು ವಿಚಾರಿಸಿದರು. ತುರ್ತು ಆಸರೆ ಭರವಸೆ. ಮನೆ ಕುಸಿದ ಬೀದಿ ಫಲ ಪಾಲಾದ ಕುಟುಂಬಕ್ಕೆ ಸ್ಪಂದಿಸಿದ ಅಧಿಕಾರಿಗಳು ಜೀವನೋಪಾಯಕ್ಕಾಗಿ ವಸ್ತುಗಳು, ವಾಸಿಸಲು ಮನೆ, ಮನೆ ನಿರ್ಮಾಣಕ್ಕೆ ಇಂಜಿನಿಯರ್ ಪ್ರಸ್ತಾವನೆ ಮೊತ್ತದ ಪರಿಹಾರ ನೀಡುವ ಭರವಸೆ ನೀಡಿದರು.
ಏನಾಗೈತ್ರಿ ಅಕ್ಕೋರ್ ರಾತ್ರಿ ರೀ?
ಆರಾಮ್ ಇದು ಮನೆ ಬಿದ್ದುಬಿಟ್ಟತ್ರಿ ಮ್ಯಾಲೆ, ಹಳೆ ಮನೆ ಮ್ಯಾಲೆ ಬಿದ್ದತ್ರಿ.
ಹ್ಞೂ ರೀ.
ಎಲ್ಲ ಊರಾಗ ಮನ್ಯಾಗ ಬಂದು ಎಲ್ಲ ಸಹಾಯ ಮಾಡಿದ್ರು ಅವರು.
ಹಾಂ ಹ್ಞೂ ರೀ.
ಎಲ್ಲ ಮಣ್ಣು ತೆಗ್ದು ನಮ್ಮ ಕಡಿಮೆ ನಮ್ಮ ಅಮ್ಮ ನಾವು.
ನೀವು ಒಳಗೆ ಮಣ್ಣಾಗ ಇದ್ರೇನು ಅಕ್ಕೋರ್?
ಹ್ಞೂ, ಮಣ್ಣಾಗ ಇದ್ದೀವಿ ರೀ.
ಹೌದು ರೀ.
ನಮ್ಮಮ್ಮ
ಎಷ್ಟು ಮನೆ ಎಷ್ಟು ಐತಿ ಅದು? ಭಾಳ ದೊಡ್ಡ ಐತ್ರಿ?
ಭಾಳ ವರ್ಷದ ಐತ್ರಿ, ಡ್ಯಾಮ್ ಆದಾಗ ಇದು ಮನೆ ರೀ ಅದು.
ಹಾಂ ಹ್ಞೂ ರೀ.
ಹಳೆ ಮನೆ ಎಲ್ಲ ನಮ್ಮ ಅಮ್ಮರ್ನ ಎಲ್ಲಾರು ನಮ್ಮನ್ನ ಎಲ್ಲ ತೆಗೆದ್ರಿ ಎಲ್ಲ ಮಣ್ಣು.
ಎಷ್ಟು ಮಂದಿ ಇದ್ರಿ ಅಮ್ಮರ ಮನೇಲಿ?
ಇಬ್ಬರೇ ಇದ್ರಿ. ಅಪ್ಪಾರು ಹೊರಗೆ ಮನ್ಕೊಂಡಿದ್ರು, ನಾವಿಬ್ರು ಮನೆಯಲ್ಲೇ ಇಬ್ರು ಇದ್ವಿ.
ಇಬ್ಬರೇ ಇದ್ರಿ. ಹ್ಞೂ ರೀ. ಜಂತಿ ಮನೆ ಏನು ರೀ?
ಹ್ಞೂ, ಜಂಟಿ ಮನೆ.
ಹಾಂ.
ಡಬಲ್ ಡಬಲ್
ಎಷ್ಟು ಗಂಟೆಗೆ ಆಗೈತೆ ರೀ ಅದು?
ಮೂರುವರೆ ಗಂಟೆ ರೀ.
ಮೂರುವರೆ ಗಂಟೆ.
ಹ್ಞೂ
ಅವು ಮೂರುವರೆ ನೀವೇನು ಬಿದ್ದುಗಳನ್ನ ಮನೆ ಯಾರೋ ಹೊರನವ್ರು ಬಂದ್ರೆ ನೀವೇನು ಚೀರಾಡಿದ್ರಿ?
ಹ್ಞೂ, ಹೊರಗಿನಾರ ಅಪ್ಪಾರಿಗೆ ಕೂಗಿದೇನ್ರ, ಅವ್ರಿಗೆ ಬರಲಿಲ್ಲ. ಬಾಕ್ಲ ಮುರಿದು ಒಳಗೆ ಬಂದ್ರು.
ಹ್ಞೂ ರೀ.
ಒಬ್ರ ತೆಗಿಯಕತ್ತಿದ್ರು, ಯಾರನ್ನಾರು ಕರೀರಿ ಅಂದು ಅಪ್ಪಾರು ಬಂದು ತೆಗೆದ್ರು ಎಲ್ಲಾರು ಜನ.
ಹಾಂ. ಒಟ್ಟು ನಿಮ್ಮ ಮ್ಯಾಗೆಲ್ಲ ಇದು ಆಗಿದೆ.
ಹ್ಞೂ, ಫುಲ್ ಮಣ್ಣು.
ಗಾಯ ಭಾಳ ಆಗ್ಯಾವೇನು ರೀ ಅಕ್ಕೋರು? ಗಾಯ ಭಾಳ ಆಗ್ಯಾವ ರೀ?
ಹ್ಞೂ, ಗಾಯ. ಹ್ಞೂ, ಕೈಯೆಲ್ಲ ಗಾಯ ಆಗ್ಯಾದ.
ಭಾಳ ಗಾಯ ಭಾಳ ಆಗೈತೆ ರೀ.
ಇಲ್ಲಿ ಆಗ್ಯಾವ ನೋಡಿ.
ಹ್ಞೂ, ಒಳಪೇಟೆ ಆಗ್ಯಾದ.
ಇಲ್ಲೆಲ್ಲ ಇವೆಲ್ಲ ಕೊಂಬು
ಹಾಂ ಹಾಂ.
ಒಳಪೇಟೆ.
ತೆಗೆದು.
ನೀವು ಅಲ್ಲೇ ಇದ್ರಿ ಅಮ್ಮರ ಒಳಗೆ? ನಿಮ್ಮ ಮ್ಯಾಗ ಮಣ್ಣು ಬಿದ್ದಿತ್ತು ರೀ ಎಲ್ಲ. ನೀವೇನಾಗ್ಬೇಕು ರೀ?
ಇವ್ರ ಯಜಮಾನ.
ಹೌದು ರೀ.
ಹ್ಞೂ, ನಾವು ಹೊರಗೆ ಮುಕ್ಕೊಂಡಿದ್ವಿ.
ನೀವು ಒಳಗಿದ್ರೇನು ಅಲ್ಲಿ? ಹ್ಞೂ ರೀ.
ಹೊರಗೆ ಮುಕ್ಕೊಂಡಿದ್ರೆ ಅವ್ರು ಒಳಗಿದ್ರು.
ಹ್ಞೂ ರೀ.
ಅದು ಮಣ್ಣು ಬೀಳು ಸಪ್ಪಳ ಕೇಳೋ ಕೂಡ ನೋಡಿ ಬಾಗ್ಲಿಗೆ ಒದ್ದು ತೆಗೀಲಿಲ್ಲ.
ಹ್ಞೂ ರೀ.
ಜಾಡ್ಸಿ ಒದ್ದು ಮುರಿದ್ಬಿಟ್ಟೆ.
ಹಾಂ ಹ್ಞೂ ರೀ.
ಮುರಿದಾಗ ಆಕಿಗೆ ಮುಖ ಇಷ್ಟೇ ಕಡಿಗಿತ್ತಲ್ಲ,
ಇವ್ರು ತಳಗಿದ್ದಾಗ್ರಿ ಮ್ಯಾಗ
ಹ್ಞೂ
ಕಡಿಗಿತ್ತು.
ಅಡ್ಡಾಡ್ಯಾರ್ರಿ.
ಹಾಂ
ಹ್ಞೂ, ಈಕಿ ಮ್ಯಾಲೆ ಅಡ್ಡಾಡಿ.
ಇವ್ರನ್ನ ಅಟ್ಟೆ ನೋಡ್ಯಾರ,
ಹಾಂ
ಸತ್ತಾರಂತ ಬಿಟ್ರ ಅವ್ರ.
ಬಿಟ್ಟಾರ್ರಿ.
ಹ್ಞೂ ರೀ.
ಹಿಂದಗಡೆ ಸ್ವಲ್ಪ ಸೌಂಡ್ ಬಂದಿಂದ
ಇವ್ ಹಿಂಗೆ ಐತಿ ಅಂತ ಅವಾಗ ತೆಗ್ದಾರ.
ಹಾಂ
ಅವು ಕಂಬಿಗಳು ಹಿಂಗೆ ಹಿಡ್ದಾವಲ್ರಿ, ಅಷ್ಟೇ ಮಣ್ಣು ಬಿದ್ದೈತಿ ಮ್ಯಾಗ.
ಹಾಂ ಓಹೋ. ಒಟ್ಟಾರೆ ದೇವ್ರು ಅದಾನ ಅವ್ರ ಪಾಲಿಗೆ ಎಲ್ಲರೂ ಅಲ್ಲ ನೀವು.
ಮಣ್ಣು ಎಷ್ಟಿತ್ತು ಮಣ್ಣು.
ಆಕಿನ ಇಷ್ಟ ಉಳಿದು ತೆಗಿದ್ರೆ ಆಕಿನ ಮೊದಲನೇಕಿ ನನಗೆ.
ಹಾಂ ಹಾಂ. ಮಣ್ಣು ಫುಲ್ಲು ತುಂಬಿತ್ತಂದಂಗೆ ಆತಂದ್ರೆ.
ಫುಲ್ ಇಷ್ಟು ಮಟ ಇತ್ತು ಮಣ್ಣು.
ಅಂದ್ರೆ ಏನು ಸೆಲ್ಕಿ ತೊಗೊಂಡು ಹಾಟಿ ತೆಗೆದ್ರೇನು ನಂಗೆ?
ಹಾಂ, ಸಲ್ಕಿದ್ದು ಒಂದು ಹಾಕಿ ತೆಗೆದು.
ಓ.
ಇಲ್ಲ, ವರ್ಷ ಇಟ್ಟಿಟ್ಟು ಕರ್ಲಾಕದಕ್ರಿ ಹೆಚ್ಚಾಗ್ಬಿಟ್ಟಾವು.
ಹಾಂ, ಮತ್ತೆ ಹೆಚ್ಚಾಗ ಐವತ್ತು ವರ್ಷ ಆಯ್ತು ರೀ.
ಐವತ್ತು ವರ್ಷ ಐತ್ರಿ ಅವನ್ನೆಲ್ಲ ಹಳೆ ಊರ್ ಕಿತ್ತಿಂದ.
ಡ್ಯಾಮ್ ಆದಾಗ ಆಗ್ಯದ ಮನೆ.
ಹ್ಞೂ ರೀ. ನಿಮ್ಮ ಹೆಸರು ಏನಾರ?
ಮಾದೇವ್.
ಮಹಾದೇವ್ ಪಾಡ್ಯ ಹೆಸ್ರು?
ಅರಮನೆ.
ಅರಮನೆ.
ಹ್ಞೂ.
ನಾವು ಸುಲ್ತಾನ್ಪುರ ಗ್ರಾಮದವ್ರಿ.
ಹ್ಞೂ.
ಇದು ಹಳೆ ಮನೆ, ಅದು ಐವತ್ತು ವರ್ಷ ಹಳೆ ಊರು ಕಿತ್ತಿಂದ ಐವತ್ತು ವರ್ಷಗಟ್ಟಲೆ ಬಂದಿಂದ ಐವತ್ತು ವರ್ಷ ನಂತರ ಈಗ ಮಳೆ ಎಂಟು ದಿನಗಟ್ಟಲೆ ಮಳೆ ಐತಲ್ಲ, ಹಿಂಗಾಗಿ ಅವು ಮನೆ ಕುಸಿದು ಬಿದ್ದ ಮಣ್ಣೆಲ್ಲ ಇವ್ರ ಮೇಲೆ ಬಿದ್ದಿತ್ತು.
ಹ್ಞೂ. ಹಾಂ. ಹ್ಞೂ. ಹ್ಞೂ.
ಅವು ಕಂಬಿಗಳು, ಯಾಕಂದ್ರೆ ಕಂಬಿಗಳು ಹಿಂಗೆ ಹಿಡ್ದಕ್ಕೆ ಹಿಡ್ದವಲ್ಲ, ಮ್ಯಾಗ ಅಷ್ಟೇ ಮಣ್ಣು ಬಿದ್ದಕ್ಕೆ ಅವರು ಉಳ್ದಾರ.
ಉಳ್ದಾರ.
ಇವರು ಒಬ್ರು ಕಂಡ್ರು, ಇವರು ಒಳಗೆ ಇದ್ದರು.
ಹ್ಞೂ.
ಆಮೇಲೆ ಒಂದು ಅರ್ಧ ಗಂಟೆ ನಂತರ ನೋಡ್ಕರಿ ಸೌಂಡ್ ಬಂದಿಂದ ಅದೆಲ್ಲ ಮಣ್ಣು ಕಡಿಮೆ ಮಾಡಿಂದ ಹೊರಗೆ ತಗೊಂಡಿವಿ.
ಹ್ಞೂ. ತಗೋ ದವಾಖಾನಿಗೆ ಯಾವತ್ತು ತೊಗೊಂಬಂದ್ರಿ?
ದವಾಖಾನಿಗೆ ಮೂರು ಗ ಮೂರುವರೆ ಆಗಿತ್ತು.
ಇನ್ನೊಂದು ಆಂಬುಲೆನ್ಸ್ ಎರಡು ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ಆಂಬುಲೆನ್ಸಿಗೆ ಫೋನ್ ಮಾಡಿದ ತಕ್ಷಣ ಅವ್ರು
ಆರು ಗಂಟೆ ಇತ್ತು.
ಹಾಂ.
ಏನು ಮಾಡ್ತಾರೆ, ನಮ್ಗೆ ರೆಸ್ಪಾನ್ಸ್ ಕೊಡಲಿಲ್ಲ. ಏಳು ಗಂಟೆಗೆ ಆಂಬುಲೆನ್ಸ್ ಬಂದೈತಿ.
ಹ್ಞೂ.
ನಾವು ಖಾಸಗಿ ವಾಹನ ತೊಗೊಂಡು ಇವ್ರನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ.
ಹಾಂ.
ಸ್ವಲ್ಪ ನಮ್ಗೆ ಆಂಬುಲೆನ್ಸ್ ವ್ಯವಸ್ಥೆ ನಮ್ಮ ಹಳ್ಳಿಯಲ್ಲಿ ಮಳೆ ಬರ್ತಕ್ಕಂಥ ಈ ದಿನಗಳಲ್ಲಿ ಸ್ವಲ್ಪ ಅಲರ್ಟ್ ಆಗಿರ್ಬೇಕು ಆಸ್ಪತ್ರೆ ಅಂತ.
ಅಡ್ಮಿಟ್ ಮಾಡಿ. ಹ್ಞೂ. ಏನಂದ್ರೆ ಆಂಬುಲೆನ್ಸ್ನ ಫೋನ್ ಮಾಡಮ್ಮ?
ಫೋನ್ ಮಾಡಿದ್ರೆ ಗಾಡಿ ಖಾಲಿ ಇಲ್ಲ, ಅಲ್ಲಿ ಹೋಗ್ಯದ ಇಲ್ಲಿ ಹೋಗ್ಯದ, ನಾವು ಕಳಿಸ್ತೀವಿ ಒನ್ not eight ಕಳಿಸ್ತೀವಿ ಅಂತ ಹೇಳಿದ್ರು.
ಯಾವ ಒನ್ not eight ಮಾಡಿದ್ರಿ ಮಾಡಿದ್ರೆ ಹಾಂ ಹಾಂ ಹ್ಞೂ.
ಬಟ್ ಅವ್ರು ಕಳಿಸ್ತೀವಿ ಅಂತ ರೆಸ್ಪಾನ್ಸ್ ಕೊಟ್ಟರು.
ಹಾಂ.
ಬಟ್ ಟೈಮ್ ಸೆನ್ಸ್ ಅವ್ರ ಹತ್ರ ಇರಲಿಲ್ಲ.
ಟೈಮ್ ಸೆನ್ಸ್ ಎಲ್ಲ ಅವಶ್ಯ. ಓಕೆ.
ಟೈಮ್ ಸೆನ್ಸ್ ಇಂಪಾರ್ಟೆಂಟ್. ನಮ್ಮ ನಲವತ್ತೇಳು ಹೋಬಳಿಯಲ್ಲಿ ಒಂದು ಆಂಬುಲೆನ್ಸ್ ಎನಿ ಟೈಮ್ ಈ ಮಳೆಗಾಲ ಮುಗಿಲ್ ಮಟ್ಟ ಒಂದು ವ್ಯವಸ್ಥೆ ಮಾಡ್ಬೇಕನ್ನೋಂಥದ್ದು ಒಂದು ವ್ಯವಸ್ಥೆ ಮಾಡ್ಬೇಕಂತ ಮತ್ತು ಮುಖ್ಯ ಕಾರಣ.
ಎಸ್ ಎಸ್ ಎಸ್. ನಿಮ್ಮ ಹೆಸ್ರು ರೀ?
ನಮ್ಮ ಹೆಸರು ವೀರೇಶ್ ಬಡಿಗೇರ್ ಅಂತ.
ಇವ್ರಿಗೆ ಒಂದು
ಅಡುಗೆ ನಿಮ್ಮ ರೀ?
ನಮ್ಮ ಹೆಸರು ವಿನೋದ್.
ನಮ್ಮ ಮನೆ ಬಾಜುಕ ಇದ್ದವ್ರು
ವಿನೋದ್ ಹೊಸಮನಿ
ವಿನೋದ್ ಅಡ್ಡ ಹೆಸ್ರು?
ಅವ್ರ ಅಧ್ಯಕ್ಷ ಅಧ್ಯಕ್ಷ.
ಹೊಸಮನಿ.
ಇವರಿಗೆ ಒಂದು ಸೂಕ್ತವಾದ ಪರಿಹಾರ ಕೊಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಲಿ ಅಂತ ಸರ್ಕಾರದಲ್ಲಿ ಮನವಿ ಮಾಡ್ತೀವಿ.
ಹಾಂ. ಅಧ್ಯಕ್ಷರು ನೀವೇ?
ಉಪಾಧ್ಯಕ್ಷರು, ಅಧ್ಯಕ್ಷರು.
ಹಾಂ. ಯಾಕಲ್ಲ.
ಹ್ಞೂ, ಆಯ್ತು. ತಲೆಗದೇನು ಆಗಿಲ್ಲಲ್ಲ? ಅಲ್ಲ, ಬಿದ್ದಿದ್ದು ಬೇನೆ ಆಗ್ಯದ, ಹಿಂಗೇನು ಭಾಳ ಇದು ಇಲ್ಲಲ್ಲ?
ಸರ, ನೀವೇ ಚಿಕಿತ್ಸೆ ಕೊಟ್ರೆ ಏನು ಇದು ಐತೇನು ಮೈನ?
ಏನು ರೀ? ಏನು ರೀ, ಹಂಗೇನಿಲ್ಲ, ಏನು ಮೇಜರ್ ಏನಿಲ್ಲ, ಸುಮ್ಮ ಸಣ್ಣ ಪುಟ್ಟ.
ಹಾಂ.
ಹ್ಞೂ ಹ್ಞೂ ಸ್ವಲ್ಪ ಬಳಪೆಟ್ಟು ಆಗೈತಿ.
ಆಕಿ ಕೈಗೆ ಭಾಳ ಪೆಟ್ಟಾಗೈತಿ.
ಹಾಂ.
ಸ್ವಲ್ಪ ಬಳಪೆಟ್ಟು ಆಗ್ಯದ, ಏನು ಅಂಥದ್ದೇನು ಇದು ಅನ್ಸಂಗಿಲ್ಲ.
ಹಾಂ.
ನ್ಯೂಸ್ಗೆ ಹಾಕಿದ್ದು.
ಕಡಿಮೆ ಆಗ್ತೈತಿ, ಬರೋಬ್ಬರಿ ಆಗ್ತದೆ, ಏನು ಸಮಸ್ಯೆ ಇಲ್ಲ.
ಎಸ್ ಎಸ್.
ಆಕಿ ಕೈ ಪೆಟ್ಟು ಭಾಳ ಆಗೈತಿ.
ಹ್ಞೂ, ಕೈ ಪೆಟ್ಟು ಭಾಳ ನಮ್ಮ ಹುಡುಗ.
ಹ್ಞೂ, ಇದು ಎಕ್ಸ್ರೇ ಮಾಡಮ್ರಿ ಈಗ.
ಹಾಂ.
ಎಕ್ಸ್ರೇ ಮಾಡಿ ನೋಡಮಂತಿ.
ಒಟ್ಟಾರೆ ಉಳ್ದಿದ್ದ ದೊಡ್ಡ ಆಗದ ದೇವ್ರು ಅದಾನಂದ್ರೆ.
ಏ ಉಳಿದ ದೊಡ್ಡದ ಈಕಿ ಅಂಕಲ್ ಮ್ಯಾಲೆ ಮೂರು ಫೂಟ್ ಮಣ್ಣು ಇತ್ತು ನೋಡ್ರಿ.
ಎಸ್ ಎಸ್. ಅದೇ ಅದೇ.
ತಲಿಗೇನಿಲ್ಲ, ಕೈ ಅಷ್ಟೇ.
ಎಷ್ಟು ಮೂರು ಗಂಟೆಗೆ ತಂದ್ರಿ ಅಂದ್ರೆ ರಾತ್ರಿ ಅದು?
ಹಾಂ, ಮೂರು ಮೂರುವರೆ ಇತ್ತು ನೋಡ್ರಿ ತಗೋ.
ಮೂರುವರೆ ಇಲ್ಲಿಗೆ ತೊಗೊಂಬಂದ್ರೆ ಮೂರುವರೆ ಬಿದ್ದೈತೆ ಮನೆ ರೀ.
ಅದು ಗಾಡಿ ಯಾವ ಲೇಟ್ ಆಗ್ಬಿಡ್ತು.
ಮೂರುವರೆ ಇವ್ರನ್ನ ತೆಗಿಬೇಕಂದ್ರೆ ಒಂದೂವರೆ ಎರಡು ತಾಸು ಟೈಮ್ ಆಗ್ಯದ ಸರ್.
ಹಾಂ.
ಟೈಮ್ ಆಗ್ಯದ ರೀ.
ಹ್ಞೂ.
ಆಮೇಲೆ ತೆಗೆದ
ಒಂದು ಐದು ಐದುವರೆ ಬಂದೀವಿ ನೋಡಿ.
ಐದು ಐದು.
ತಕ್ಷಣ ನಾಲ್ಕು ಗಂಟೆಗೆ ಫೋನ್ ಮಾಡಿದ್ರೆ ಅವ್ರು ಯಾರು ರೆಸ್ಪಾನ್ಸ್ ಕೊಡಲಿಲ್ಲ ಆಂಬುಲೆನ್ಸ್ನವ್ರು.
ಹ್ಞೂ.
ಮತ್ತು ಪ್ರೈವೇಟ್ ಗಾಡಿ ತೊಗೊಂಡ್ಬಂದಿದ್ರು.
ಹ್ಞೂ ಹ್ಞೂ.
ಪ್ರೈವೇಟ್ ಗಾಡಿ ತೊಗೊಂಬಂದು ಇಲ್ಲಿ.
ಎಸ್.
ನಾನು ಡ್ಯೂಟಿಗೆ ಇದ್ದಾಗ ನಿಮ್ಮ ಹೆಸರು ಕೇಳ್ತಾ ಇದ್ದೆ, ಭಾಳ ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತ.
ಸರ್, ದವಾಖಾನೆ ಇವ್ರು ಬಂದಲ್ಲಿಂದ ಭಾರಿ ರೀ ಸರ್, ಸಣ್ಣ ರೀ ಸರ್.
ಎಲ್ಲ ಸುಧಾರಿಸಿದೆ. ಎಲ್ಲ ನಮ್ಮ ಮಷಿನರಿ ಆ್ಯಂಡ್ ಹಿಡ್ಕೊಂಡು ಎಲ್ಲ ಅದ್ರ ಬಗ್ಗೆ ನಂಗೆ ಕೊಡಿ, ನಾನು ಸ್ಪೆಷಲೈಸ್
ಕೊಡ್ಬೋದನ್ ಸರ್ ತಾವು? ಇದು ನಮ್ಮ ಪಟ್ಟಣ ಪಂಚಾಯತ್ ಇದೆಯಲ್ಲ, ಆಗ್ಬೋದಾ?
ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ ಆ ಪಟ್ಟಣ ಪಂಚಾಯತ್ ಕೊಡಿಸ್ತೇನೆ, ನಾನೇ ಊರು ಕೊಡಿಸ್ತೇನೆ, ಯಾಕೆ ಕೊಡಲ್ಲ?
ಎಸ್ ಎಸ್.
ಇಲ್ಲ, ನಿಮ್ಮ ಇಲಾಖೆಯಿಂದನೂ ಕೊಡಿಸ್.
ಸಾರ್ವಜನಿಕರಿಗೆ. ಹಾಂ, ನಮ್ಮ ಇಲಾಖೆಯಿಂದನೂ ಕೊಡಿಸ್ತೀನಿ. ಪಟ್ಟಣ ತಾಲೂಕ್ ಪಂಚಾಯತಿ ಅಂಡರ್ ಬರುತ್ತೆ.
ಯಾರು ಕೇಳೋರಿಲ್ಲ.
ಆರೋಗ್ಯ ತಾಲೂಕು, ಆರೋಗ್ಯ, ಶಿಕ್ಷಣ ಎಲ್ಲ ವುಮೆನ್ ಚೈಲ್ಡ್ ನಮ್ಮದೇ ಇರುತ್ತೆ.
ಇಲ್ಲ, ಅದೇ ಮಾನ್ಯತೆ ಸಿಗ್ಬೋದು, ಸಿಗ್ತಾ ಇಲ್ಲ.
ನಾವು ನಾ ಫಾಲೋ ಅಪ್ ಮಾಡ್ತೇನೆ. ಈ ಥರ ಒಳ್ಳೆ ಡಾಕ್ಟರ್ ಇದ್ದಾಗ ಅವ್ರಿಗೆ ಸೌಲಭ್ಯ ಕೊಡಲಿಲ್ಲ ಅಂದರೆ ಅರ್ಥ ಇರಲ್ಲ ಅದಕ್ಕೆ.
ನಿಮ್ಮ ಇಲಾಖೆಯಿಂದ ಯಾವುದೇ ಒಂದು ಕಾಣಿಕೆ ಕೊಟ್ಟರು, ಆ ಪಟ್ಟಣ ಪಂಚಾಯತ್ ಮೇಲೆ ನಮ್ಮ ಭರವಸೆ ಯಾರು ಬಿಡೋದು?
ಖಂಡಿತ ಕೊಡ್ತೀನಿ. ಓಕೆ.
ಏನೂ ಇಲ್ಲ ಸರ್, ಅವ್ರು ಹೇಳೋದು ಕರೆನೇ ಅದು.
ಸ್ವಚ್ಛತೆಗೆ ಹತ್ತು ಸಲ ಹೇಳಿದ್ರೆ ಯಾವಾಗ ಬಂದು ಹೋಗ್ತಾರೆ, ಅದು ನಮ್ಮ ಸಮಸ್ಯೆ.
ಹೌದಾ? ನಾನು ನಿಡಗುಂದಿ ಆಸ್ಪತ್ರೆಗೆ ಇದು ಮಾಡಿಕೊಟ್ಟೆ, ಡಯಾಲಿಸಿಸ್ ಸೆಂಟರ್.
ಹಾಂ
ಡಯಾಲಿಸಿಸ್ ಎಲ್ಲ ಕಡೆ ಆನ್ ಆಗಿತ್ತು, ಅಲ್ಲಿ ಮಾಡಿರಲಿಲ್ಲ.
ಹಾಂ ಸರ್.
ಅದೊಂದು ಯಾವ್ದೋ ಹಳೇದಿತ್ತು ಬಿಲ್ಡಿಂಗ್, ಅದನ್ನೆಲ್ಲ ಪಿ ಒ ಪಿ ಮಾಡಿಸಿ ತುಂಬ ಚೆನ್ನಾಗಿ ಮಾಡಿ ಒಂದು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ.
ಹಾಂ ಸರ್.
ಮತ್ತೆ ನಿಮ್ಗೆ ಆರ್ ಒ ಪ್ಲಾಂಟ್ ಕೊಡಿಸ್ಕೊಟ್ಟಿದ್ದೀನಿ ನಿಡಗುಂದಿ, ನಿಮ್ಮ ಪ್ರಕಾಶ್, ಡಾಕ್ಟರ್ ಪ್ರಕಾಶ್ ಅವ್ರಿಗೆ ನಿಮಗೂ ಆ ಥರ ಮಾಡ್ಕೊಂಡು
ಹಾಂ ಸರ್. ಹಾಂ ಸರ್. ವಾಟರ್ ಫಿಲ್ಟರ್.
ವಾಟರ್ ಫಿಲ್ಟರ್ ಕೊಡಿಸ್ಕೊಟ್ಟಿದ್ದೀನಿ. ಅವ್ರಿಗೆಲ್ಲ ಸ್ವಲ್ಪ ವ್ಯವಸ್ಥೆ ಮಾಡಬೇಕು, ಮಾಡಿಸಿ.
ಸರ್ ಹೌದು.
ಇರೋಕ್ಕೊಂದು ಮನೆ ಮೊನ್ನೆ ಮಾಡಿದ್ರಲ್ಲ, ಆ ಥರ.
ನಾನು ಹೇಳಿದ್ದೀನಿ ಸರ್.
ಹೌದಾ? ಆನಂದ್, ನಮ್ಮ ಡಿ ಪಿಗೆ ಇದು ಇದ್ರದ್ದು ಎಷ್ಟು ಬಂತಪ್ಪ ಹೆಲ್ತದ್ದು? ಹಾಂ ಹಾಂ ಹಲೋ. ಹಾಂ, ಏನಪ್ಪ ಆವಾಜ್, ಏನು ಸೌಂಡ್ ಅದು ಗದ್ದಲ? ಆಯ್ತು, ಸಮಾಧಾನ ಮಾಡಿ ಅವ್ರಿಗೆಲ್ಲ. ಓಕೆ. ಆಮೇಲೆ ಈಗ ನಮ್ಮದು ಟಿ ಪಿ ಇದರಲ್ಲಿ ಹೆಲ್ತ್ಗೆ ಎಷ್ಟು ಬಂದಿದೆ ಹೆಲ್ತ್? ಹಾಂ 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 ಹಾಂ, ಸರಿ ಮಾಡಿ. ನಲ್ಲಕೋಡ ಆಸ್ಪತ್ರೆಗೆ ಒಂದು ಆರ್ ಒ ಹಾಕು. ಹಾಂ, ಆರ್ ಒ ಅಂತ ಹಾಕೊಂಬಿಡ್ರಿ, ಒಂದು ಎರಡೂವರೆ ಮೂರು ಲಕ್ಷ ರೂಪಾಯಿ ಹಾಕೊಂಬಿಡ್ರಿ. ಓಕೆ, ಹಾಂ, ಓಕೆ, ನೋಟ್ ಮಾಡ್ಕೊಡಿ.
ಇದು ವಾಟರ್ ರಿಸರ್ವರ್ ಬೇಕು.
ಹಾಂ ಸರ್, ಏನು ಬೇಕು ಹೇಳಿ ನಿಮಗೆ?
ಇದು ವಾಟರ್ ಟ್ಯಾಂಕ್.
ಟ್ಯಾಕ್ಸ್ ಸಿಂಟ್ಯಾಕ್ಸ್ ಬೇಕು ಮೇಲೆ?
ಸಿಂಟೆಕ್ಸ್ ಇದಾವೆ ಸರ್.
ಹಾಂ,
ಮತ್ತು ಒಂದು ಏರ್ ಟ್ಯಾಂಕ್ ಇದೆ. ಸಿಂಟೆಕ್ಸ್ ಆದರೆ ಕರೆಕ್ಟ್ ಆಗುತ್ತೆ.
ಏರ್ ಟ್ಯಾಂಕು ಅಷ್ಟೊಂದೆಲ್ಲ ಆಗಲ್ಲ.
ಒಂದು ಸರಿ ಹಾಂ, ಅಂದ್ರೆ ಕಾಲ್ಗೇರಿಲಿ ಹಂಗಿತ್ತು ಸರ್.
ನೀವು ಏರ್ ಟ್ಯಾಂಕ್ ಡೆಪ್ಯೂಷನ್ ಕೊಡಿ, ನಾನು ಮಾತಾಡ್ತೇನೆ ಇವರಿಗೆ. ಜಲಧಾರೆಯಲ್ಲಿ ಹಾಕ್ಬಿಡೋಣ.
ಹಾಂ
ಹಿರೇಗೌಡ, ಹಾಂ, ಎ ಡಬ್ಲ್ಯೂ.
ಹಾಂ ಸರ್.
ನೀವು ಹತ್ತು ಬರೆದು ಕೊಡಿ, ನಾನು ಅದರಲ್ಲಿ ಒಂದು ನಾಲ್ಕರ ಮಳೆ ಮಾಡ್ತೀನಿ. ಹಾಂ, ಒಂದೇ ಒಂದು.
ಸ್ವಲ್ಪ ಆಮೇಲೆ ಸರ್ ಕೂಲಾಗಿ ವಿಚಾರ ಮಾಡ್ಕೊಂಡು ಭೇಟಿ ಮಾಡಿಬಿಡಿ ಸರ್ ಜೋಡಿ ಮಾತಾಡಿ.
ಹಾಂ, ನಾನು ಪಟ್ಟಿ ಮಾಡಿ ಕೊಡಿ.
ಆಯ್ತು ಸರ್.
ಸಾಯಂಕಾಲ ಸ್ವಲ್ಪ
ನಾನು
ಜೋಡಿ ಮಾತಾಡ್ಕೊಂಡು ಹೇಳ್ಬಿಡ್ರಿ.
ಏನೇನು ಅವಶ್ಯಕತೆ ಇದೆ.
ಒಟ್ಟು ಪಬ್ಲಿಕ್ಕಿಗೆ ಒಳ್ಳೇದು ಮಾಡ್ಬೇಕಂತ ನಂದು. ಹಾಂ, ನಿಮಗೆ ರಿಸರ್ವರ್ ಬೇಕಂದ್ರೆ ಎಷ್ಟು? ಒಂದು ಟೆನ್ ಲ್ಯಾಕ್ಸ್ ಲೇಟರ್ ರಿಕ್ವೆಷನ್ ಕೊಡಿ.
ಹಾಂ
ಜಲಧಾರೆ ಮಾಡ್ತಾ ಇದ್ದಾರೆ ನಮ್ಮಲ್ಲಿ, ಡೈರೆಕ್ಟ್ ಪೈಪ್ಲೈನ್ ಇಂಟು ಜಲಧಾರೆನೇ ಮಾಡಿಸ್ಬೋದು.
ಹಾಂ ಸರ್.
ಹಾಂ, ಹೇಳ್ತಾರೆ ಈಗ ಅದು ಇನ್ನೊಂದು ಸಿಕ್ಸ್ ಮಂತಿಗೆ ಮುಗಿತೇವೆ. ಇಡೀ ನಮ್ಮ ಎಂಟೈರ್ ಡಿಸ್ಟಿಕ್ಕಿಗೆ ಅದು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು.
ಹಾಂ ಹಾಂ. ಹಿಡ್ದಲ್ಲ ಸರ್.
ಅದಲ್ಲ, ಅದು ವಾಟರ್ ಪ್ಲಾಂಟ್ ಟ್ರೀಟ್ಮೆಂಟ್, ಅದು W T P water treatment plant ಮಾಡ್ತಾರೆ. ಅದನ್ನು ಇಡೀ ಕುಡಿಯೋ ಫಿಲ್ಟರ್ ನೀರೇ ಕೊಡ್ತಾ ಇದ್ದೀವಿ ನಾವು. ನಿಮಗೂ ಒಂದು ನಾನು ನೂರಕ್ಕೆ ನೂರು ಪ್ರಯತ್ನ ಮಾಡ್ತೀನಿ. ಅದಾಗಿಲ್ಲ ಅಂದರೆ ಒಂದು ನೀವು ಸ್ಟೋರೇಜ್ ಏನಾರ ಒಂದು ಮಾಡೋಣ. ಹಾಂ, ನಮ್ದು ಎಷ್ಟು ಅವೈಲೇಬಲ್ ಇದೆ ಅದ್ರ ಮೇಲೆ ಎಲ್ಲ ಮಾತಾಡಿ. ಬಟ್ ನನಗೊಂದು ಏನು ಬೇಕೆಲ್ಲ ಲಿಸ್ಟ್ ಲಿಸ್ಟ್ ಮಾಡಿ ನಾನು ಕೆ ಡಿ ಪಿ ಮೀಟಿಂಗಲ್ಲಿ ಅಥವಾ ನನ್ನ ಜಿ ಪಿ ಮೀಟಿಂಗಲ್ಲಿ ನಾನು ಮಾತಾಡಿ ಇದು ಮಾಡ್ತೀನಿ.
ಚಲೋ.
ಟಿ ಎಚ್ ಒ ಲೆಟ್ರ್ ಮಾಡಿ ನಂಗೆ ಒಂದು ಕಾಪಿ ಹಾಕಿ. ಆಯ್ತು, ಬಂದವ್ರು ಕೇಳಿ
ಬರ್ತಾರೆ ನಮ್ಮ
ನೀವು ಮಾಡ್ತಾ ಇದ್ದೀರಾ? ಮಾಡಿ ಮಾಡಿ.
ಅವ್ರು ನೋಡಿಲ್ಲ.
ಯಾರು
ಬರ್ರಿ ಒಳಗದ ಒಳಗದ.
ಹಾಂ, ನಿಮ್ಮದು ಕೋವಿಡ್ ಟೈಮಲ್ಲೇ ಮಾಡಿದ್ರು.
ಕೋವಿಡ್ ಟೈಮಲ್ಲೇ ಆಗಿದೆ ಸರ್, ಕೋವಿಡ್ ಟೈಮಲ್ಲೇ ಆಗಿದೆ sir.
I C U
I C U section ಅಂದರೆ ಇಲ್ಲ ಸರ್, ಸಿ ಎಸ್ ಸಿ
ಇಲ್ಲ, ಮಾಡಿ ಮಾಡ ಸ್ವಲ್ಪ ಬಿಡಿ.
ಬಂದ್ರ
ಒಂದು ಮಾಡಿ ಮಾಡಿ
ಹಾಂ.
ಹಾಂ ಸರ್,
ಕೂಡಿಸಿ. ಅಲ್ಲಿ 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 ಲಾಸ್ಟ್ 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 ಲಾಸ್ಟಿಗೆ.
ಲಾಸ್ಟಿಗೆ ಕುಂಚ್ಬಿಡ್ರಿ, ಲಾಸ್ಟಿಗೆ ಲಾಸ್ಟ್ ಲಾಸ್ಟಿಗೆ ಒಟ್ಟು.
ಇವರು ಸಿಕ್ಕಾಕೊಂಡ್ಬಿಟ್ಟಿದಾರೇನ್ರಿ?
ಹ್ಞೂ ರೀ, ಇವರು ಇದ್ರು ಇಬ್ರು, ಇನ್ನೊಬ್ಬರು ಇವರು, ಇನ್ನೊಬ್ರು ಅದಾರ.
ಹೌದು. ನಿಧಾನ ನಿಧಾನ.
ಸಾವ್ಕಾಸ ಸರ್.
ಇವ್ರು ಮೂರೇ ಜನನ ಮನೇಲಿ ಇದ್ದಿದ್ದು?
ಹಾಂ, ಮೂರೇ ಜನ.
ಅಜ್ಜಿ ಹೇಗಿದ್ದೀರಾ ಈಗ? ಚೆನ್ನಾಗಿದ್ದೀರಾ? ಧೈರ್ಯವಾಗಿರಿ, ಏನಾಗೋದಿಲ್ಲ. ಹಾಂ, ಆಸ್ಪತ್ರೆಯಲ್ಲಿ ಇದ್ರಿ, ಏನು ಹೆದರ್ಕೋಬೇಡ್ರಿ. ಹಾಂ, ಎಲ್ಲ ವ್ಯವಸ್ಥೆ ಮಾಡ್ತೀವಮ್ಮ. ಈಗ ಎಲ್ಲಿ ಕೈ ನೋವಾಗಿದೇನಾ? ಈ ಬೆನ್ನು ನೋವಿದೇನಾ? ಬೆನ್ನು ನೋವಾಗಿದೇನಾ? ಅಷ್ಟೇನಾ?
ಹ್ಞೂ, ಹೆಣ್ಮಕ್ಳು ಇಲ್ಲ ಸರ್.
ಗಂಡ್ಮಕ್ಳು ಇಲ್ಲನ್ರಿ?
ಇಲ್ಲ ಸರ್.
ಹಾಂ, ಆ ಹುಡುಗಿ ಮದುವೆ ಆಗಿಲ್ಲನ್ರಿ? ಇನ್ನು
ಮದುವೆ ಆಗಿತ್ತು ಸರ್, ಇಲ್ಲೇ ಇಲ್ಲೇ ಅದಾರ ಸರ್.
ಮದುವೆ ಆಗಿತ್ತು, ಇಲ್ಲೇ ಇವ್ರ ಜೊತೆ ಅವಾಗ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ.
ಇವ್ರಿಗೂ ಸಮಸ್ಯೆ ಇದೆ ಸರ್,
ಹಾಂ ಹಾಂ ಹಾಂ, ಅವರು ಇವ್ರ ಜೊತೆ.
ನೋಡ್ಕೊಳ್ಳೋರಿಲ್ಲ.
ಹಾಂ ಹಾಂ, ಓಕೆ. ಇವ್ರಿಗೆ ಏನು ವ್ಯವಸ್ಥೆ ಮಾಡೋಣ ಅಂತ ಸ್ವಲ್ಪ ನೋಡಿ ಸರ್, ನಾನು ಸ್ವಲ್ಪ ವಿಸಿಟ್ ಮಾಡಿ ಬರ್ತೀನಿ. ಅವ್ರಿಲ್ಲ ಅದು ಹುಡುಗಿನ
ಬಂದು ಸರ್.
ಹಾಂ, ಇವ್ರು ಮುಗೀತು ಕಳ್ಸಿ. ನೀವು ಧೈರ್ಯವಾಗಿರಿ, ಆಮೇಲೆ ಏನಾಗಲ್ಲ. ನೀವು ಆರಾಮ್ ರೆಸ್ಟ್ ಮಾಡಿ. ಡಾಕ್ಟ್ರೆಲ್ಲ ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ನಿಮ್ಗೆ ಏನು ಅನ್ಸುತ್ತೆ ಹೇಳಿ, ನೋವಾಗಿದ್ದರೆ ನೋವಾಗಿದೆ ಹೇಳಿ. ಹಾಂ, ಯಾವ ಥರ ನಿಮಗೆ ದೇಹದಲ್ಲಿ ಏನಾರ ತೊಂದರೆ ಅನ್ಸಿದ್ರೆ ಹೇಳ್ಬಿಡ್ರಿ. ಓಕೆ ಸರ್, ಅದಾರ ಎಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ ನಿಮಗೆ. ನೀವು ಆರಾಮಾಗಿರ್ರಿ. ಹಾಂ, ನಾವು ಮನೆ ಕಡೆ ನೋಡ್ಕೊಂಡು ನಿಮ್ಮದು ಮನೆದೆಲ್ಲ ವ್ಯವಸ್ಥೆ ಮಾಡ್ತೀವಿ. ಆ ಕಡೆ ಏನು ಚಿಂತೆ ಮಾಡಬೇಡ್ರಿ ಮನೆ ಬಗ್ಗೆ. ಹಾಂ, ಫಸ್ಟ್ ಆರಾಮಾಗ್ರಿ, ಆರಾಮಾದ್ಮೇಲೆ ನೋಡೋಣ ಅಂತ. ಓಕೆ, ಸ್ವಲ್ಪ ತಗೊಳ್ಳಿ.
ಓಕೆ, ಈಗಾಗಲೇ ತಮಗೆಲ್ಲ ತಿಳಿದಂತೆ ನಮ್ಮ ಬಿಜಾಪುರ ಜಿಲ್ಲೆಯಾದ್ಯಂತ ವಾಡಿಕೆಗಿಂತ ಹೆಚ್ಚಿನ ಮಳೆ ಸುರಿತಾ ಇದೆ. ಈಗ ಕಳೆದ ಮೂರು ದಿನಗಳಿಂದ ಕ ಕ ನಿರಂತರವಾಗಿ ಮಳೆ ಸುರಿದು ಬಿಜ್ಜೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸುಲ್ತಾನ್ಪುರ ಗ್ರಾಮದಲ್ಲಿ ಒಂದು ಮನೆ, ಹಳೆಯ ಮನೆಯಲ್ಲಿ ವಾಸ ಇದ್ದಂಥ ಕುಟುಂಬದ ಮೇಲೆ ನಿನ್ನೆ ರಾತ್ರಿ ಆ ಮನೆ ಛತ್ತೆಲ್ಲ ಬಿದ್ದು ಗಾಯಗಳಾಗಿತ್ತು. ಇವು ಮಾದೇವಪ್ಪ, ಅರ್ಮನಿ, ನೀಲಮ್ಮ ಮತ್ತು ಮುತ್ತಮ್ಮ ಅಂತ ಮೂರು ಜನ, ಆ ಇಬ್ಬರು ಗಂಡ ಹೆಂಡತಿ ಮತ್ತು ಮಗಳು, ಮೂರು ಜನ ಇರಬೇಕಾದ್ರೆ ಆ ಮನೆ ಬಿದ್ದು ಒಂದಿಬ್ಬರಿಗೆ ಸ್ವಲ್ಪ ಗಾಯ ಆಗಿದೆ. ಈಗಾಗಲೇ ಡಾಕ್ಟರ್ ವೈದ್ಯ ಅವರು ಅವ್ರನ್ನೆಲ್ಲ ಒಂದು ಚಿಕಿತ್ಸೆ ನೀಡಿದ್ದಾರೆ. ಈಗ ಸ್ಟೇಬಲ್ ಆಗಿದ್ದಾರೆ, ಯಾವುದೂ ತೊಂದರೆ ಇಲ್ಲ, ಜೀವಕ್ಕೇನು ಅಪಾಯ ಇಲ್ಲ ಅಂತ ಹೇಳಿದ್ದಾರೆ. ಸಣ್ಣ ಪುಟ್ಟ ಗಾಯಗಳಿಂದ ಆ ದೇವರ ಪುಣ್ಯದಿಂದ ಎಲ್ಲ ಬಚಾವಾಗಿದ್ದಾರೆ. ಅವ್ರನ್ನ ಸ್ಥಳ ಪರಿಶೀಲನೆ ಮಾಡಿ ನಮ್ಮ ಸರ್ಕಾರದಿಂದ ಅವರಿಗೆ ಸೂಕ್ತ ಪರಿಹಾರದ ವ್ಯವಸ್ಥೆ ಮತ್ತು ಉಳ್ಕೊಳ್ಳೋಕೆ ಮನೆ ಮತ್ತು ಜೀವನಕ್ಕೆ ಏನೂ ತೊಂದರೆ ಆಗಲಾರ್ದಂಗೆ ನಾವು ವ್ಯವಸ್ಥೆ ಮಾಡ್ತೀವಿ ತಾಲೂಕು ಆಡಳಿತದಿಂದ ಅಂತೇಳಿ ಈ ಮೂಲಕ ಹೇಳ್ಕೊಳ್ತೀವಿ.
ಸರ್, ಅವ್ರು ಸಡನ್ಲಿ ಆಗಿ ಏನರ ಸಡನ್ಲಿ ಅವ್ರಿಗೆ ಏನು ಅನುಕೂಲ ಮಾಡ್ಕೊಡ್ತಾರೆ?
ಹಾಂ, ಸಡನ್ಲಿ ಅವರಿಗೆ ಜೀವನೋಪಾಯಕ್ಕೆ ಇರ್ತಕ್ಕಂಥ ಏನಿದೆ ರೇಷನ್ ಆಗಲಿ, ಆ ಬಟ್ಟೆ ಇರ್ಬೋದು ಅಥವಾ ಅವ್ರಿಗೆ ಹಾಸಿಗೆ ಇರ್ಬೋದು ಮತ್ತು ಪಾತ್ರೆಗಳನ್ನೆಲ್ಲ ನಾವು ನಮ್ಮ ಗ್ರಾಮ ಪಂಚಾಯತಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಈಗಾಗಲೇ ನಾನು ತಹಸೀಲ್ದಾರ್ ಅವರಿಗೆ ಮಾತಾಡಿದ್ದೀನಿ. ಅವರು ಕೂಡ ಇದ್ರ ಬಗ್ಗೆ ವರದಿನ ತಗೊಂಡು ಸರ್ಕಾರದಿಂದ ಏನು ಅವ್ರಿಗೆ ಸೌಲಭ್ಯಗಳು ಬರುತ್ತೆ ಮತ್ತು ಪರಿಹಾರ ಬರುತ್ತೆ ಅದನ್ನು ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. Thank you. ಹಾಂ, ಹೋಗೋಣ.
ಮುಕ್ಕೋರಿ ಮುಕ್ಕೋರಿ ಮುಕ್ಕೋರಿ.
ಮುಕ್ಕೋರಿ ಮುಕ್ಕೋರಿ ಹಂಗೆ ಮಲ್ಗದೆ ಹೇಳೋದು ಮತ್ತೆ ನೋವು ಸರ್ ಸೊಂಟು.
ಎಲ್ಲಿಗೆ ಪೆಟ್ಟಾಗ್ಯದ ನಿಮ್ಗೆ? ಹ್ಞೂ, ರಾತ್ರಿ ಮುಕ್ಕೊಂಡ ಮೇಲೆ ಬಿದ್ದುಬಿಟ್ಟದ.
ಆಯ್ತಾ, ಮೈಂದ್ ಬರ.
ಏನು ಕಲ್ಲು ಬಿದ್ದಾವ ಏನು ಕಲ್ಲು? ಹ್ಞೂ ಹ್ಞೂ ಎಷ್ಟೊತ್ತಿಗೆ ಆಗಿತ್ತು ರಾತ್ರಿ? ಇದೇನು ಟೈಮ್ ಗೊತ್ತಿಲ್ಲ. ಇದು ಇರ್ಲಿಕ್ಕಂತ ಭಾಳ.
ಯಾಪಾರಿ ಕೂಗಿದೆ ಮಣ್ಣಾಗ ಏನ್ ಕೇಳೋದು? ಆ ಸಪ್ತ ಕೇಳ್ಕೊಂಡ್ ಮುಖ ಮುಖ ಕುಂತಾರ.
ಹ್ಞೂ ಹ್ಞೂ
ಸಪ್ತ ಕೇಳಿ ಬಾಗ್ಲ ಮುಖ ಮುಖ ಚಿಕ್ಕ ತೆಗಿಯವಿ ಅಂತಾರ.
ಹ್ಞೂ
ಬಾಗ್ಲ ಮುಖ ಒಬ್ರ ತೆಗಿಯಕತ್ರ ಯಾರು ತೆಗ್ರಿ ಅಂತ ಕೂಗಿನಿ ಅದ್ರಾಗ ಮಣ್ಣಾಗ.
ಹ್ಞೂ
ತೆಗೀರಿ ಅಂತ ತೆಗೆದ್ರು. ಅವ್ರಿದ್ರು ಹೋಗ್ಯಾರ ಬಿಟ್ಟು ಬಿಟ್ಟು ಮೊದ್ಲು ಇವ್ರನ್ನ ತೆಗೀರಿ ಅಂತ. ಇಲ್ಲ, ಅವನು ತೆಗೀರಿ ಅಂತ ಅಂದೆ ನಾನು. ಅವ್ರು ತೆಗೀರಿ ಅಂತ ಅಂದೆ ನಾನು. ಇಲ್ಲ, ತೆಗಿಯಕತ್ತಾರ ನೋಡಿ ಮಕ್ಳು. ಮತ್ತೆ ಹಂಗೆ ಹೊರ್ಕೊಂಡು
ಹ್ಞೂ, ಇವ್ರಾ ಜನರ ಮನೆ ಇರ್ತದಲ್ಲ. ಹ್ಞೂ.
ಹಾಂ ರೀ, ಅವ್ರ ಕುಟುಂಬ ನೋಡ್ರಿ.
ಅವ್ರ ಕುಟುಂಬ.
ಇಲ್ಲಿ ಬಂದ್ರು ನೋಡ್ರಿ, ಇಲ್ಲಿ ಇಲ್ಲಿ ಅದ್ರ ಬರ್ರಿ ಅಣ್ಣ, ಮಲ್ಕೊಂಡಾರ ಬರ್ರಿ.
ಇದ್ರ ಮ್ಯಾಗ ಕಲ್ಲು ಬಿದ್ದದ ದೊಡ್ಡ ಕಲ್ಲು.
ಕೈ ಭಾಳ ಇದು ಏನು ಮುಗ್ದಾವ ಅಂತ ಹೇಳ್ರೇನ್ರಿ?
ಇಲ್ಲ.
ಇದು ಕಟ್ ಆಗ್ಯಾವ ಅಂದ್ರೆ ಕಟ್ ಆಗ್ಯಾವ
ಬಾ, ಆರಾಮದಿಲ್ಲ?
ನಾ ಹೊರಗೆ ಮುಕ್ಕೊಂಡ್ ಸರ, ಇವ್ರು ಒಳಗೆ ಮುಕ್ಕೊಂಡಾರ.
ಹ್ಞೂ
ಅದು ಒಮ್ಮೆ ಬಿದ್ದ ಕೂಡ ಪಟ್ನೆ ಎಲ್ಲ ಬಿಸಿಲು ಇದು ಮಾಡಿದ್ವಿ.
ಹ್ಞೂ ಹ್ಞೂ ಹೇಳಮ್ಮ.
ಹಾಂ, ಹೇಳಮ್ಮ.
ನದಾಪ.
ಪಿ ಡಿ ಒ ಸಾಹೇಬ್ರಿಗೆ ಹೇಳ್ಯಾರ
ಹಾಂ, ಸ್ವಲ್ಪ ತಡಿ, ಹೊರಗೆ
ಹ್ಞೂ
ಪಿ ಡಿ ಒ ಸರ್ಗೆ ಹೇಳ್ಯಾರ.
ಸಾಹೇಬ್ರು ಸಾಹೇಬ್ರು.
ಹ್ಞೂ
ಅದಕ್ಕೆ ಸರ್ ಇವಾಗ ಇದು ವ್ಯವಸ್ಥೆ ಮಾಡ್ತೀನಿ.
ಈ ತಾತ್ಪೂರ್ತಿಕ ವ್ಯವಸ್ಥೆ ಎಲ್ಲಿ ಮಾಡಕತ್ತಿ? ಸಾಲ್ಯಾಗ್ರ?
ಪಿ ಡಿ ಒ ಸರ್.
ಇಲ್ರಿ, ಐತ್ರಿ ಅಲ್ಲಿ ನಾವು ವ್ಯವಸ್ಥೆ ಮಾಡಿವ್ರಿ ಊರಾಗ ರೀ.
ಎಲ್ಲಿ? ಪಂಚಾಯತಿ.
ಅಲ್ಲಿ ಪಾಲಿ ಅಂತ ಐತ್ರಿ ಅಲ್ಲಿ.
ಅದು ಈಗ ಗಣಪನ
ಹ್ಞೂ
ಒಂದು ಮನೆ ಐತ್ರಿ.
ಪಾಲ್ಕಿ ಕಟ್ಟೇವಿ, ಅದೊಂದು ರೂಮ್ ಸಪ್ರೇಟ್ ಐತೆ.
ಹ್ಞೂ ಸಪ್ರೇಟ್.
ಹ್ಞೂ,
ಎಲ್ಲಿ ಸಾಹೇಬ್?
ಅಲ್ಲೇ ಬಡಿಗೇರ್ ಮನೆ.
ಫೋಟೋ ತಗೊಂಡೋಗಿ ಸರ್, ಫೋಟೋ ತಗೊಂಡು ಆಯ್ತು ಸರ್, ಆಯ್ತು.
ಯುವ ಸರ್ ಬಂದಿದ್ರಿ, ಕರ್ಕೊಂಡು ಹೋಗಿದ್ವಿ
ಫೋಟೋ ತಗೊಂಬನ್ನಿ.
ಅವ್ರಿಗೆ.
ನಾನು ಮೊಬೈಲ್.
ಸರ್, ಅವ್ರಿಗೆ ಬಟ್ಟಿದು, ಊಟದ್ದು, ರೇಷನ್ದು ಎಲ್ಲ ತೊಗೊಳಕತ್ತೀವಿ.
ಹಾಂ ಹಾಂ ಅದನ್ನು ಕೊಡಿಸ್ಬೇಕಾಯ್ತು ರೇಷನ್ ಅವರಿಗೆ.
ಹ್ಞೂ, ತೊಗೊಳಕತ್ತೀವಿ, ಪಂಚಾಯತ್ ವತಿಯಿಂದ ತೊಗೊಳಕತ್ತೀವಿ.
ಪಂಚಾಯತಿ ವ್ಯವಸ್ಥೆ ಮಾಡ್ಸಿರಿ.
ಹ್ಞೂ.
ಇಲ್ಲ, ಭಾಳ ಡ್ಯಾಮೇಜ್ ಆಗೈತೆ. ಪೂರ ಈ ಕಡೆ ಭಾಳ ಡ್ಯಾಮೇಜ್ ಆಗೈತೆ.